Hi friends, welcome to Kannada Tech. ನೀವು V P N ಅನ್ನ ಯೂಸ್ ಮಾಡಿಕೊಂಡು ಬ್ಲಾಕ್ಡ್ ವೆಬ್ಸೈಟ್ ಗಳನ್ನ ಓಪನ್ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮನ್ನ ಖಂಡಿತವಾಗ್ಲೂ ಗೌರ್ಮೆಂಟ್ ಟ್ರ್ಯಾಕ್ ಮಾಡಬಹುದು. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ, ಓಕೆನಾ? So first V P N ಅಂದ್ರೆ ಏನು? ಕೆಲವು ಜನಕ್ಕೆ V P N ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಸೊ V P N ಅಂದ್ರೆ ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್, ಅದರ ಒಂದು ಫುಲ್ ಫಾರ್ಮ್. ಇದನ್ನ ನಾನು ಸಿಂಪಲ್ ಆಗಿ ಅರ್ಥ ಆಗೋ ತರ ಹೇಳ್ಬೇಕಂದ್ರೆ V P N ಅನ್ನೋದು. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಒಂದು ನಮ್ಮ ಒಂದು ಇಂಡಿಯಾದಲ್ಲಿ ಕೆಲವು ವೆಬ್ಸೈಟ್ ಗಳನ್ನ ಬ್ಲಾಕ್ ಮಾಡಿರ್ತಾರೆ, ಓಕೆನಾ? ಸೊ ಬ್ಲಾಕ್ ಮಾಡಿದ್ದನ್ನ ಸೈಡಿಗೆ ತೆಗೆದಿಡಿ. ಈಗ ನಮ್ಮೊಂದು ಮೊಬೈಲ್ ಅಂತ ಇದೆ, ಮೊಬೈಲಿಗೆ I M E number ಅಂತ ಸಪರೇಟ್ ಆಗಿದೆಯಾ? ಓಕೆ, ನೆಕ್ಸ್ಟ್ ಸಿಮ್ ಅಂದಿದೆಯಾ, ಆ ಸಿಮ್ಗೆ ಸಪರೇಟ್ ಆದ ಒಂದು ನಂಬರ್ ಇದೆಯಾ? ಅದೇ ತರ ನಾವು ಇಂಟರ್ನೆಟ್ ಅನ್ನ ಯೂಸ್ ಮಾಡ್ಬೇಕಂದ್ರೆ ಇಂಟರ್ನೆಟ್ ಅಂತಾನೆ ಸಪರೇಟ್ ಆದ ಒಂದು ನಂಬರ್ ಅನ್ನ ಕೊಟ್ಟಿರ್ತಾರೆ, ಅಡ್ರೆಸ್ ಅನ್ನ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಇಂಟರ್ನೆಟ್ ಪ್ರೋಟೋಕಾಲ್ ಅಡ್ರೆಸ್ ಅಂತ ಹೇಳ್ತೀವಿ, ಅಥವಾ I P address, I P number ಅಂತಾನೆ ಕರ್ಕೊಬಹುದು. ಸೊ ಈ ಒಂದು I P address ಅನ್ನ ಯಾರು ಪ್ರೊವೈಡ್ ಮಾಡ್ತಾರೆ ಅಂದ್ರೆ ನಮ್ಮ ಒಂದು I S P, internet service provider. ಯಾರು? Airtel, Idea, Jio phone, so ಇತರೆ ಕಂಪನಿಗಳು ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್. ಈಗ ಗೌರ್ಮೆಂಟ್ ಏನ್ ಮಾಡತ್ತಪ್ಪ ಅಂದ್ರೆ ಆ, ಕೆಲವು ವೆಬ್ಸೈಟ್ ಗಳನ್ನ ನಾವು ನೋಡಬಾರ್ದಂತ ಇಂಡಿಯಾದಲ್ಲಿ ಬ್ಯಾನ್ ಮಾಡಿಟ್ಟಿರ್ತಾರೆ. ಸೊ ಆ ಒಂದು ವೆಬ್ಸೈಟ್ ಅನ್ನೇ ಬ್ಯಾನ್ ಮಾಡುವಷ್ಟು ಕೆಪಾಸಿಟಿ ನಮ್ಮ ಒಂದು ಗೌರ್ಮೆಂಟ್ಗೆ ಇಲ್ಲ. ಸೊ ಇದು ಪ್ರಾಕ್ಟಿಕಲ್, ಓಕೆನಾ? ಈಗ ಏನ್ ಮಾಡುತ್ತಪ್ಪ ಅಂದ್ರೆ ಈ ಒಂದು ಏರ್ಟೆಲ್, ಐಡಿಯಾ, ಜಿಯೋ ಇವರೆಲ್ಲ ಇದ್ದಾರಲ್ಲ, ಇವ್ರ ಹತ್ರ ಎಲ್ಲ ಹೇಳ್ಬಿಟ್ಟು ನಾನು ಇಂತಿಷ್ಟು ವೆಬ್ಸೈಟ್ ನ ಲಿಸ್ಟ್ ಅನ್ನ ಕೊಡ್ತೀನಿ, ಇವೆಲ್ಲ ವೆಬ್ಸೈಟ್ ಗಳನ್ನ ನೀನು ನಿನ್ನ ಒಂದು ಸರ್ವರ್ ನಲ್ಲಿ ಬ್ಲಾಕ್ ಮಾಡ್ಬಿಡು. ಅವಾಗ ಈ ಕಸ್ಟಮರ್ಸ್ ಏನಿರ್ತಾರೆ ಅವರು ಆ ಒಂದು ವೆಬ್ಸೈಟ್ ಅನ್ನ ಸರ್ಫ್ ಮಾಡುವಾಗ ಗೌರ್ಮೆಂಟ್ ಹೇಳ ಏನ್ ಹೇಳುತ್ತೆ, ಈ ಒಂದು ವೆಬ್ಸೈಟ್ ಅನ್ನ ಬ್ಲಾಕ್ ಮಾಡಿದೀವಿ ಅಂತ ಒಂದು ಪಾಪ್ ಅಪ್ ಬರುತ್ತೆ, ಓಕೆನಾ? ಈ ರೀತಿ ಬಂದ್ಬಿಟ್ಟು ಎಲ್ಲಾ ವೆಬ್ಸೈಟ್ ಗಳನ್ನ ಹೇಳಿ ಬ್ಲಾಕ್ ಮಾಡಿಸ್ತಾರೆ. ಆದ್ರೆ ನಾವು ಈ ಒಂದು V P N ಅನ್ನ ಯೂಸ್ ಮಾಡೋದ್ರಿಂದ ನಾವು ಇಂಡಿಯಾದಲ್ಲಿ ಇದ್ರೆ ತಾನೇ ಬ್ಲಾಕ್ ಮಾಡ್ತಾರೆ. ಈ ಒಂದು V P N ಏನ್ ಮಾಡುತ್ತಪ್ಪ ಅಂದ್ರೆ V P N apps ಗಳು ಏನ್ ಮಾಡುತ್ತಂದ್ರೆ ನಾವು ಆ ಒಂದು ಆಪ್ಸ್ ಗಳನ್ನ ಇನ್ಸ್ಟಾಲ್ ಮಾಡಿ ಕನೆಕ್ಟ್ ಮಾಡ್ಕೊಂಡ್ರೆ ಬೇರೆ ಒಂದು ದೇಶದ ಸರ್ವರ್ ನಿಂದ ನಾವು ಎಲ್ಲಾ ವೆಬ್ಸೈಟ್ ಅನ್ನ ಬ್ರೌಸ್ ಮಾಡೋ ತರ ಈ ಒಂದು I P S ಅಂದ್ರೆ I S ಪಿಗೆ ತೋರಿಸುತ್ತೆ. ಸೊ ಅದರಿಂದ ನಮ್ಮ ಒಂದು ಗವರ್ಮೆಂಟ್ ಏನೇ ಮಾಡಿರ್ಲಿ ಬ್ಲಾಕ್ಡ್ ವೆಬ್ಸೈಟ್ ಗಳನ್ನ ನಾವು ಇಂಡಿಯಾದಲ್ಲಿ ಓಪನ್ ಮಾಡಿ ನೋಡಬಹುದು, ಓಕೆನಾ? ಸೊ ಇದಿಷ್ಟು ಈ ಒಂದು ಯಾವುದು ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ ನ ಒಂದು ಸಹಾಯದಿಂದ ನಾವು ಬ್ಲಾಕ್ ವೆಬ್ಸೈಟ್ ಗಳನ್ನ ಯೂಸ್ ಮಾಡ್ಕೊಬಹುದು. ಸೊ ಹಾಗಾದ್ರೆ ಇದರಲ್ಲಿ ಪ್ರಾಬ್ಲಮ್ ಏನಿದೆ, ನಾನು ಹೇಗೆ ಸಿಕ್ಕಾ ಬೀಳ್ತೀನಿ, ಸೊ ಅದ್ರ ಬಗ್ಗೆ ಎಲ್ಲ ನೀವು ಕೇಳ್ಬಹುದು. ಸೊ ಹೀಗೆಲ್ಲ ಇರೋದಾದ್ರೆ ನಮ್ಮ ಇಂಡಿಯಾದಲ್ಲಿ ನಡೀತಿರೋದೇನಪ್ಪ ಅಂತ ನೋಡಿದ್ರೆ, ಇಂಡಿಯಾದಲ್ಲಿ ಪಾರ್ನ್ ವೆಬ್ಸೈಟ್ ಎಲ್ಲ ಬಂದ್ಬಿಟ್ಟು ಬ್ಯಾನ್ ಮಾಡಿಟ್ಟಿದ್ದಾರೆ, ಅಂದ್ರೆ ಬ್ಲಾಕ್ ಮಾಡಿಟ್ಟಿದ್ದಾರೆ I S ಪಿಗೆ ಹೇಳ್ಬಿಟ್ಟು. ಆದರೆ ನಮ್ಮೊಂದು ಇಂಡಿಯಾದಲ್ಲಿ ಇಷ್ಟೊಂದು ವೆಬ್ಸೈಟ್ ಗಳನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡಬಹುದು, ಇಷ್ಟೊಂದು ವಿಸಿಟರ್ಸ್ ಪರ್ ಡೇ ಬರ್ತಾ ಇದ್ದಾರೆ, ಓಕೆನಾ? ಸೊ ಇದನ್ನೆಲ್ಲ ನಮ್ಮ ಒಂದು ಗೌರ್ಮೆಂಟ್ ಹೇಗೆ ತಿಳ್ಕೊಂತು, ಸೊ ಅದ್ರ ಬಗ್ಗೆನೂ ನಾನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ನೋಡ್ಬೇಕಂದ್ರೆ ಹುಡುಗರಾದ್ರೂ ಸರಿ ಹುಡುಗಿರಾದ್ರೂ ಸರಿ ಎಲ್ಲರೂ ಬಂದ್ಬಿಟ್ಟು ಬ್ಲಾಕ್ಡ್ ವೆಬ್ಸೈಟ್ ಯಾವ್ದೆಲ್ಲ ಇದೆ ಅದನ್ನೆಲ್ಲ ಬಂದ್ಬಿಟ್ಟು ಓಪನ್ ಮಾಡಿ ನೋಡ್ತಾರೆ. ಸೊ ಇದು ಕಾಮನ್, ಯಾರೇ ಏನೇ ಮಾಡಿದ್ರು ನಾವು ನೋಡ್ಬೇಕು, ಅದೇ ಸಿಂಪಲ್ ಅಲ್ವಾ? ಓಕೆ, ಸೊ ಇದನ್ನೆಲ್ಲ ಹೇಗೆ ಕಂಡಿಡಿದ್ರು ಅಪ್ಪ ಅಂತ ನೋಡಿದ್ರೆ, ಸೊ ಫಸ್ಟ್ ಯಾರೇ ಆಗಿರ್ಲಿ ಎಲ್ಲರೂ ದುಡ್ಡು ಕೊಟ್ಟು ಏನೋ ಒಂದು ತಗೊಬೇಕು ಅಂತ ಯಾರಿಗೂ ಅನ್ಸಲ್ಲ. ಏನ್ ಬೇಕಾಗಿದ್ರು ಅವರಿಗೆ ಫ್ರೀ ಬೇಕು, ಇಂಟರ್ನೆಟ್ ಫ್ರೀ ಬೇಕು, ಕಾಲಿಂಗ್ ಫ್ರೀ ಬೇಕು, ಮತ್ತೆ ನೋಡ್ಬೇಕಾಗಿರೋದು ಫ್ರೀ ಆಗಿ ಬೇಕು. ಸೊ ಅದೇ ತರ ಅವರು ಇಂಟರ್ನೆಟ್ ನಲ್ಲಿ ನೋಡ್ಲಿಕ್ಕೆ ಅವರು ಕೆಲವೊಂದು ವಿ ಪಿ ಎನ್ ಆಪ್ಸ್ ಗಳನ್ನ ಯೂಸ್ ಮಾಡ್ತಾರೆ. ಸೊ ಅವೆಲ್ಲ ವಿ ಪಿ ಎನ್ ಆಪ್ಸ್ ಗಳು ಬಂದ್ಬಿಟ್ಟು ಪೇಯ್ಡ್ ಇರಲ್ಲ, ಫ್ರೀ ಆಗಿರುತ್ತೆ. ಓಕೆನಾ? ಸೊ ಈ ರೀತಿ ಫ್ರೀ ವಿ ಪಿ ಎನ್ ಗಳನ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, first V P N company work ಮಾಡ್ಲಿಕ್ಕೆ ಫಸ್ಟ್ ನಾವು ಅವರಿಗೆ ನಮ್ಮ ಒಂದು I P address ಅನ್ನು ಕೊಡ್ಬೇಕಾಗತ್ತೆ. ನಮ್ಮ ಒಂದು I P address ಮತ್ತು ಲೊಕೇಶನ್ ಅನ್ನ ಕೊಟ್ಟು ರಿಜಿಸ್ಟರ್ ಆದ್ಮೇಲೆ ಆ ಒಂದು ವಿ ಪಿ ಎನ್ ಆಪ್ಸ್ ಗಳು ತನ್ನ ಒಂದು I P address ನಲ್ಲಿ ವರ್ಕ್ ಆಗೋದು. ಓಕೆನಾ? ಸೊ ಇದು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ಒಂದು I P ಅನ್ನ ತಗೊಂಡು ಅವರ ಒಂದು I P ನ ಕೊಡುತ್ತೆ. ಸೊ ಆ ಒಂದು I P ನ ಇಟ್ಕೊಂಡು ನಾವು ಬ್ಲಾಕ್ಡ್ ವೆಬ್ಸೈಟ್ ಗಳನ್ನ ಸರ್ವ್ ಮಾಡ್ಕೊಬಹುದು. ಸೊ ಇವಾಗ ಫ್ರೀ ಆಗಿ ಸರ್ವರ್ಸ್ ಗಳು ಸಿಗುತ್ತಲ್ವಾ ವಿ ಪಿ ಎನ್ ಆಪ್ಸ್ ಗಳಲ್ಲಿ. ಓಕೆ, ಅದರಲ್ಲಿ ನಾವು ಯು ಎಸ್ ಎ ಸರ್ವರ್ ನೋಡ್ಬೋದು, ಕೆನಡಾ, ನೆದರ್ಲ್ಯಾಂಡ್. ಸೊ ಈ ರೀತಿ ಹಲವಾರು ಸರ್ವರ್ಸ್ ಗಳನ್ನ ಫ್ರೀ ಆಗಿ ಕೊಡ್ತಾರೆ. ಇವರೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಒಂದು I P ಯ ಕಾಪಿಯನ್ನ ಇಟ್ಕೊಂತಾರೆ. ನಾವು ಆ ಒಂದು I ಪಿನ ಇಟ್ಕೊಂಡು, ಓಕೆನಾ, ಅವ್ರು ಕೊಟ್ಟ I ಪಿನ ಇಟ್ಕೊಂಡು ಕನೆಕ್ಟ್ ಮಾಡಾದ್ಮೇಲೆ ಯಾವ ಎಲ್ಲ ವೆಬ್ಸೈಟ್ ಗಳನ್ನ ಬ್ರೌಸ್ ಮಾಡ್ತಿದ್ವಿ, ಆ ಒಂದು ವೆಬ್ಸೈಟ್ ಅಲ್ಲಿ ಏನೆಲ್ಲ ಸರ್ಚ್ ಮಾಡ್ತಿದ್ವಿ ಅನ್ನೋ ಒಂದು ಡೇಟಾಗಳನ್ನ ಅವರು ಸೇವ್ ಮಾಡಿ ಇಟ್ಕೊಂಡಿರ್ತಾರೆ ಅವರ ಒಂದು ಸರ್ವರ್ ನಲ್ಲಿ. ಓಕೆನಾ? ಸೊ ಈ ಎಲ್ಲಾ ಡೇಟಾಗಳನ್ನ ಸೇವ್ ಮಾಡಿ ಇಟ್ಕೊಂಡಿರ್ತಲ್ಲ, ಸೊ ಸೇವ್ ಮಾಡಿದ ಡೇಟಾಗಳನ್ನ ಕೆಲವೊಂದು ಕಂಪನಿಗಳಿಗೆ ಮಾರ್ಬಿಟ್ಟು ನಮ್ಮ ಬಳಿ ಎಷ್ಟು ಜನ ಬರ್ತಿರ ಬರ್ತಿದ್ದಾರೆ, ಸೊ ಇವರೆಲ್ಲ ಇಂಥದ್ದನ್ನೆಲ್ಲ ಸರ್ಚ್ ಮಾಡ್ತಿದ್ದಾರೆ. ಸೊ ಈ ಜನ ಈ ಒಂದು ವಿಷಯದಲ್ಲಿ ಇಂಟ್ರೆಸ್ಟಿಂಗ್ ಆಗಿದ್ದಾರೆ. ಆ ಒಂದು ವಿಷಯದ ಆ ಒಂದು ವಿಷಯಕ್ಕೆ ತಕ್ಕನಾಗಿ ಅವರಿಗೆ ಯಾವ ತರ ಎಲ್ಲ ಅಡ್ವರ್ಟೈಸ್ ಕೊಟ್ರೆ ಚೆನ್ನಾಗಿರುತ್ತೋ ಆ ರೀತಿ ಅಡ್ವರ್ಟೈಸ್ ಕಂಪನಿಗಳೆಲ್ಲ ಹತ್ರ ಬಂದ್ಬಿಟ್ಟು ಈ ಒಂದು ಫ್ರೀ ವಿ ಪಿ ಎನ್ ಅನ್ನ ಕೊಡ್ತದಲ್ಲ, ಸೊ ಎಲ್ಲ ಕಂಪನಿಗಳು ನಮ್ಮ ಡೇಟಾಗಳನ್ನ ಮಾರ್ಬಿಟ್ಟು, ಓಕೆನಾ, ಸೊ ಅವರಿಗೆ ಆ ಎಲ್ಲ ವ್ಯಕ್ತಿಗಳಿಗೆ ಯಾವ ತರಹದ ಅಡ್ವರ್ಟೈಸ್ ಗಳನ್ನ ತೋರಿಸಿದ್ರು ಕರೆಕ್ಟ್ ಇರುತ್ತೋ, ಸೊ ಅದಕ್ಕೋಸ್ಕರ ಕೆಲವು ಅಮೌಂಟ್ ಗಳನ್ನ ತಗೊಂತಾರೆ. ಸೊ ಅಮೌಂಟ್ ಅನ್ನ ಇಸ್ಕೊಂಡ್ಬಿಟ್ಟು ನಿಮಗೆ ಅಡ್ವರ್ಟೈಸ್ ಗಳನ್ನ ತೋರಿಸ್ತಾರೆ. ಓಕೆನಾ? ನಿಮ್ಮ ಡೇಟಾ ಸೆಲ್ ಆಗತ್ತೆ, ನಿಮಗೆ ಅಡ್ವರ್ಟೈಸ್ ಅನ್ನ ತೋರಿಸ್ತಾರೆ. ಸೊ ನಿಮ್ಗೆ ವಿ ಪಿ ಎನ್ ಅನ್ನ ಅವರು ಫ್ರೀಯಾಗಿ ಕೊಟ್ರು ನಿಮ್ಮ ಒಂದು ಡೇಟಾನ ಇಟ್ಕೊಂಡು ಅವರು ಹಣವನ್ನ ಸಂಪಾದನೆ ಮಾಡ್ಕೊಂತಿದ್ದಾರೆ. ಸೊ ಈ ರೀತಿ ಟೈಮಲ್ಲಿ ಏನಾಯ್ತಪ್ಪ ಅಂತ ನೋಡಿದ್ರೆ F B I. So F B I ಏನ್ ಮಾಡ್ತು, ಈ ರೀತಿ ಫ್ರೀಯಾಗಿ ಏನು ವಿ ಪಿ ಎನ್ ಸರ್ವಿಸ್ ಕೊಡ್ತಿದಾರಲ್ಲ ಎಲ್ಲ ಕಂಪನಿಗಳ ಹತ್ರ ಮಾತಾಡ್ಬಿಟ್ಟು ನಮ್ಮ ಎಲ್ಲ ಡೇಟಾಗಳನ್ನ ತಗೊಂಡ್ಬಿಟ್ಟು ನಮ್ಮ ಒಂದು ಇಂಡಿಯನ್ ಗೌರ್ಮೆಂಟ್ಗೆ ಇಷ್ಟು ಜನ ನಿಮ್ಮ ಒಂದು ಕಂಟ್ರಿಯಿಂದ ಪಾರ್ನ್ ವಿಡಿಯೋಸ್ ಗಳನ್ನ ನೋಡ್ತಾ ಇದ್ದಾರೆ, ಅದ್ರಲ್ಲಿ ಇಂತಿಷ್ಟು ಜನ ಚೈಲ್ಡ್ ಪಾರ್ನೋಗ್ರಫಿಯನ್ನ ನೋಡ್ತಿದ್ದಾರೆ ಅಂತ ಕಳಿಸ್ತಿದ್ದಾರೆ. ಓಕೆನಾ? ಸೊ ಆ ಒಂದು ಡೀಟೇಲ್ಸ್ ಗಳನ್ನ ಇಟ್ಕೊಂಡು ಚೆನ್ನೈನಲ್ಲಿ, ನಮ್ಮ ಇಂಡಿಯಾದ ಚೆನ್ನೈನಲ್ಲಿ ಸುಮಾರು ಜನನ್ನ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಪಾರ್ನ್ ವಿಡಿಯೋಸ್ ಗಳನ್ನ ನೋಡೋರಿಗೆ ಯಾರು ಅರೆಸ್ಟ್ ಮಾಡ್ತಾ ಇಲ್ಲ. ಆದರೆ ಚೈಲ್ಡ್ ಪಾರ್ನೋಗ್ರಫಿ ಇದೆಯಲ್ಲ ಅದೆಲ್ಲ ಬಂದ್ಬಿಟ್ಟು ಎಲ್ಲ ದೇಶದಲ್ಲೂ ಬ್ಯಾನ್ ಆಗಿದೆ, ಯಾರು ನೋಡುವಾಗಿಲ್ಲ. ಓನ್ಲಿ ಅದು ಡಾರ್ಕ್ ವೆಬ್ ಅಲ್ಲಿ ಮಾತ್ರ ಅವೈಲಬಲ್ ಇತ್ತು. ಈಗ ಸರ್ವಿಸ್ ಅಂದ್ರೆ ಸರ್ಫೇಸ್ ವೆಬ್ ಅಲ್ಲೂ ಅವೈಲಬಲ್ ಇದೆ. ಸೊ ಅಂತದನ್ನೆಲ್ಲ ಸರ್ಚ್ ಮಾಡಿ ನೋಡೋರಿಗೆ ಮತ್ತೆ ಅಪ್ಲೋಡ್ ಮಾಡೋರಿಗೆ ನಮ್ಮ ಒಂದು ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ. ಓಕೆ, ಅರೆಸ್ಟ್ ಮಾಡುತ್ತಾರೆ ಅಲ್ಲ, ಅರೆಸ್ಟ್ ಆಲ್ರೆಡಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಚೈಲ್ಡ್ ಪೋರ್ನೋಗ್ರಫಿ ಏನಿದೆ ಅದು ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ, ಯಾರು ಅದನ್ನ ಸರ್ಚ್ ಮಾಡುವಾಗಿಲ್ಲ, ಅದು ತಪ್ಪು. ಓಕೆನಾ? ನಾರ್ಮಲ್ ಆಗಿ ಏಟೀನ್ ಪ್ಲಸ್ ಕಂಟೆಂಟ್ ಅನ್ನ ನೋಡೋರು ಆಲ್ರೆಡಿ ಇದ್ದಾರೆ, ಮಾಡ್ತಾ ಇದ್ದಾರೆ, ಅದ್ರಲ್ಲೇನೋ ಸಮಸ್ಯೆ ಇಲ್ಲ. ಇನ್ ಫ್ಯೂಚರ್ ಅಲ್ಲಿ ಸಮಸ್ಯೆ ಬರಬಹುದು. ಸೊ ಈ ರೀತಿ ಕಂಪನಿಗಳ ಹತ್ರ ನಮ್ಮ ಗೌರ್ಮೆಂಟ್ ಬಂದ್ಬಿಟ್ಟು ಮಾತಾಡಿದ್ರೆ ಅವರು ನಮ್ಮ ಡೀಟೇಲ್ಸ್ ಗಳನ್ನ ಕೊಟ್ಬಿಡುತ್ತೆ. ಓಕೆನಾ? ಇದು ಯಾಕೆ ಅಂತ ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಇನ್ನೊಂದು ವಿಷಯ ಹೇಳ್ತೀನಿ. ಆ ನೀವು ವಿ ಪಿ ಎನ್ ಯೂಸ್ ಮಾಡ್ಲಿ ಮಾಡದೇ ಇರಲಿ, ನಿಮ್ಮ ಒಂದು ಹಿಸ್ಟ್ರಿ, ಬ್ರೌಸಿಂಗ್ ಹಿಸ್ಟ್ರಿ ಏನಿರುತ್ತೆ ಅದು ಗೂಗಲ್ ಒಂದು ಕ್ರೋಮ್ ಬ್ರೌಸರ್ ನಲ್ಲಿ ಸೇವ್ ಆಗ್ತಾನೆ ಇರುತ್ತೆ. ಯಾಕಂದ್ರೆ ನಿಮ್ಮ ಒಂದು ಮೊಬೈಲ್ ನಲ್ಲಿ ಜಿಮೇಲ್ ಅನ್ನ ಲಾಗಿನ್ ಮಾಡಿ ಇಟ್ಟಿರ್ತೀರಾ. ಓಕೆನಾ? ಸೊ ನಿಮ್ಮ ಒಂದು ಮೊಬೈಲ್ ವರ್ಕ್ ಆಗ್ತಿದೆ ಅಂದ್ರೆ ಜಿಮೇಲ್ ಗೂಗಲ್ ಇಂದಾನೆ ಅಂತ ಹೇಳ್ಕೊಳ್ಳಿ. ಓಕೆನಾ? ಏನೇ ವಿಷಯ ಮಾಡಿದ್ರು ಅದು ಗೂಗಲ್ಗೆ ಗೊತ್ತಾಗುತ್ತೆ. ಸೊ ನಮ್ಮ ಗೌರ್ಮೆಂಟ್ ಏನಿರುತ್ತೆ, ಇಂಡಿಯನ್ ಗೌರ್ಮೆಂಟ್ ಡೈರೆಕ್ಟ್ ಆಗಿ ಗೂಗಲ್ ಹತ್ರ ಹೋಗಿ ಇವನ ಒಂದು ಮೊಬೈಲ್ ಡೀಟೇಲ್ಸ್ ನಮಗೆ ಬೇಕು, ಅಥವಾ ಈ ಒಂದು ಕೀವರ್ಡ್ ನ ಎಷ್ಟು ಜನ ನಮ್ಮ ಇಂಡಿಯಾದಲ್ಲಿ ಸರ್ಚ್ ಮಾಡ್ತಿದ್ದಾರೆ, for example child pornography. So ಈ ಒಂದು ಕೀವರ್ಡ್ ಅನ್ನ ಇಂಡಿಯಾದಲ್ಲಿ ಎಷ್ಟು ಜನ ಸರ್ಚ್ ಮಾಡ್ತಿದ್ದಾರೆ ಅನ್ನೋದನ್ನ ಒಂದು ಲಿಸ್ಟ್ ತೆಗೆದ್ಬಿಟ್ಟು ಸೊ ಅಂತವ್ರನ್ನೆಲ್ಲ ಅವರು ಅರೆಸ್ಟ್ ಮಾಡಬಹುದು. ಸೊ ನಮ್ಮ ಒಂದು ಗೌರ್ಮೆಂಟ್ ಕೇಳಿದ್ರೆ ಗೂಗಲ್ ಕೊಡ್ಲೇಬೇಕು. ನಮ್ಮ ಒಂದು ಗೌರ್ಮೆಂಟ್ ಕೇಳಿದ್ರೆ ಯಾವುದೋ ಒಂದು ವಿ ಪಿ ಎನ್ ಕಂಪನಿಗಳು ನಮ್ಮ ಒಂದು ಡೀಟೇಲ್ಸ್ ಗಳನ್ನ ಅವರಿಗೆ ಕೊಡ್ಲೇಬೇಕು ಗೌರ್ಮೆಂಟಿಗೆ. ಯಾಕಂದ್ರೆ ಈಗ ಇದು ನಮ್ಮ ದೇಶ ಇಂಡಿಯಾ, ಓಕೆನಾ, ಇಂಡಿಯನ್ ಗೌರ್ಮೆಂಟ್ ನಾನು ಅಂತ ತಿಳ್ಕೊಳ್ಳಿ. ಈಗ ಗೂಗಲ್ ನಮ್ಮ ಒಂದು ದೇಶದಲ್ಲಿ ಇರ್ಬೇಕು ಅಂತ ಹೇಳಿದ್ರೆ, ಎಕ್ಸಿಸ್ಟಿಂಗ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರೆ, ಅದು ನಮ್ಮ ಒಂದು ಗೌರ್ಮೆಂಟ್ ಒಪ್ಕೊಂಡ್ರೆ ಮಾತ್ರ ಗೂಗಲ್ ನಮ್ಮ ದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯ. ಸೊ ಈಗ ನಮ್ಮ ಒಂದು ಗೌರ್ಮೆಂಟ್ ಗೂಗಲ್ ಹತ್ರ ಹೋಗ್ಬಿಟ್ಟು ಆ ಇವರ ಡೀಟೇಲ್ಸ್ ಎಲ್ಲ ಕೊಡು ಅಂದ್ರೆ ಗೂಗಲ್ ಅಪೋಸ್ ಮಾಡಿದ್ರೆ ಗೂಗಲ್ನೇ ನಮ್ಮ ದೇಶದಿಂದ ಬ್ಯಾನ್ ಮಾಡಬಹುದು. ನಿಮಗೊಂದು ವಿಷಯ ಗೊತ್ತಿಲ್ಲ, ಚೈನಾದಲ್ಲಿ ಗೂಗಲ್ ಬ್ಯಾನ್ ಇದೆ. ಗೂಗಲ್ ಮತ್ತೆ ಯೂಟ್ಯೂಬ್, ಸೊ ಗೂಗಲ್ ಸಂಬಂಧಿತ ಯಾವುದೇ ಒಂದು ಪ್ರಾಡಕ್ಟ್ಸ್ ಗಳು ಚೈನಾದಲ್ಲಿ ವರ್ಕೇ ಆಗಲ್ಲ. ಓಕೆನಾ? ಸೊ ಅದಕ್ಕೋಸ್ಕರ ಚೈನಾದಲ್ಲಿ ಸಪರೇಟ್ ವೆಬ್ಸೈಟ್ಗಳು ಚೈನಾಗೋಸ್ಕರನೇ ಅಂತ ಇದೆ. ಸೊ ಅದೇ ರೀತಿ ನಮ್ಮ ಒಂದು ಗೌರ್ಮೆಂಟ್ ಕೇಳಿದ್ರೆ ಗೂಗಲ್ ಕೊಡ್ಲಿಲ್ಲ ಅಂದ್ರೆ ಸೊ ನಮ್ಮ ಒಂದು ಗೌರ್ಮೆಂಟ್ ಏನ್ ಮಾಡ್ಬೋದು, ಗೂಗಲ್ ಅನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ಬೋದು. ಓಕೆನಾ? ಸೊ ಅದೇ ರೀತಿ ನಮ್ಮ ಒಂದು ಗೌರ್ಮೆಂಟ್ ಈ ಒಂದು ವಿ ಪಿ ಎನ್ ವೆಬ್ಸೈಟ್ ಗಳೆಲ್ಲ ಇರ್ತಾವಲ್ಲ, ಸೊ ಅವ್ರ ಹತ್ರ ಬಂದ್ಬಿಟ್ಟು ಇವರೆಲ್ಲ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರೆ ಅವರು ನಾನು ಕೊಡೋದಿಲ್ಲ, ಸೊ ನಮ್ಮ ಒಂದು ಕಸ್ಟಮರ್ ಡೀಟೇಲ್ಸ್ ಹಾಗೆಲ್ಲ ಕೊಡಲ್ಲ ಅಂತ ಹೇಳಿದ್ರೆ ಅವ್ರೇನ್ ಮಾಡ್ತಾರೆ ನಮ್ಮ ಇಂಡಿಯಾದವರು, ಸೊ ನೀನು ನಮ್ಮ ದೇಶದಲ್ಲಿ ಇರ್ಲಿಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಇಂಡಿಯಾದಲ್ಲೂ ಆ ಒಂದು ವಿ ಪಿ ಎನ್ ಗಳನ್ನು ಬ್ಯಾನ್ ಮಾಡ್ಬಿಡ್ತಾರೆ. ಸೊ ಈ ರೀತಿ ನಿಮ್ಮ ಒಂದು ಡೀಟೇಲ್ಸ್ ಏನಿದೆ ಈ ರೀತಿ ಸೇಲ್ ಆಗ್ತಿದೆ, ಆ ಒಂದು ಸೇಲಿಂದ ಅವರು ದುಡ್ಡು ಮಾಡ್ಕೊಂತಿದ್ದಾರೆ. ಮತ್ತೆ ಸೊ ನೀವು ತಪ್ಪ ತಪ್ಪಾದ ವಿಷಯಗಳನ್ನ ಸರ್ಚ್ ಮಾಡ್ತಾ ಇದ್ರೆ ಸೊ ನೀವು ಅದಕ್ಕೆ ಏನ್ ಮಾಡ್ತೀರಾ ಗೊತ್ತಿಲ್ಲ, ಜೈಲಿಗೆ ಹೋಗ್ಬೇಕಾಗತ್ತೆ ಅಷ್ಟೇ. ಓಕೆನಾ? ಸೊ ಅದಕ್ಕೋಸ್ಕರ ನೀವು ವಿ ಪಿ ಎನ್ ಆಪ್ಸ್ ಗಳನ್ನ ಯೂಸ್ ಮಾಡುವಾಗ ಸೇಫ್ ಆಗಿರ್ರಿ. Okay, V P N app ನ ಯೂಸ್ ಮಾಡೋದ್ರಿಂದ ಬೇರೆ ಏನೋ ಸೆಕ್ಯೂರಿಟಿ ಇದೆ ಅಂತ ನೋಡಿದ್ರೆ, ನೀವೇನೇನ್ ಸರ್ಚ್ ಮಾಡ್ತಿದ್ದೀರಾ ನಿಮ್ಮ ಒಂದು I P ಅಲ್ಲಿ ಅಂತ ಯಾರು ಅಷ್ಟು ಈಸಿಯಾಗಿ ಸರ್ಚ್ ಮಾಡಕ್ಕಾಗಲ್ಲ, ಅದಕ್ಕೊಂದಕ್ಕೆ ಮಾತ್ರ ಯೂಸ್ ಆಗುತ್ತೆ. ಅದು ಇಲ್ಲದೆ ಇನ್ನೂ ಸೆಕ್ಯೂರ್ ಆಗಿರ್ಬೇಕು ಅಂದ್ರೆ ನೀವು ಪೇಯ್ಡ್ ವಿ ಪಿ ಎನ್ ಗಳನ್ನ ಯೂಸ್ ಮಾಡಿ. ಓಕೆನಾ? ಪೇಯ್ಡ್ ವಿ ಪಿ ಎನ್ ಕಂಪನಿಗಳು ಅವರ ಒಂದು ಏನು ಟರ್ಮ್ಸ್ ಅಂಡ್ ಕಂಡೀಷನ್ ಎಲ್ಲ ಹೇಳಿರ್ತಾರೆ, ನಿಮ್ಮ ಒಂದು ಡೇಟಾನ ಸೇವ್ ಮಾಡ್ತಾರಾ ಮಾಡಲ್ವಾ ಅಂತ. ಸೊ ಅದನ್ನ ನೋಡ್ಕೊಂಡ್ಬಿಟ್ಟು ನೀವು ಪೇಯ್ಡ್ ವಿ ಪಿ ಎನ್ ಗಳನ್ನ ಯೂಸ್ ಮಾಡಿ. ಫ್ರೀಯಾಗಿ ವಿ ಪಿ ಎನ್ ಗಳನ್ನ ಯೂಸ್ ಮಾಡಿದ್ರೆ ಸೊ ಕೊನೆಗೆ ಇದೇ ರೀತಿ ಆಗೋದು. ಸೊ ಅದಕ್ಕೆ ನಾನು ಹೊಣೆಗಾರ ಅಲ್ಲ. ಸೊ ಮೈಂಡಲ್ಲಿ ಇಟ್ಕೊಳ್ಳಿ, paid V P N best ಇರುತ್ತೆ. ಅದರಲ್ಲೂ ಕೆಲವು ಕಂಪನಿಗಳಿರುತ್ತೆ, ಅದನ್ನ ನೋಡಿ ಯೂಸ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಈಗಲೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವು Kannada tech ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you for watching and Jai Hind.